Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿಯಾದ ಕಾಫಿ ರೆಡಿಯಾಗಿದೆ, ಹಾಗೆ ಕೆಲಸನೂ ಕೂಡ ಮುಗ್ದಿದೆ. ಆರು ಐವತ್ತಾಗಿದೆ, ಅಡುಗೆ ತಿಂಡಿ ಎಲ್ಲ ಮುಗೀತು. ಇವಾಗ ನಾನು ನನ್ನ ಗಂಡ ಟೀ ಕುಡಿ ಸಾರಿ ಕಾಫಿ ಕುಡಿಬೇಕು. ಬೆಳಗ್ಗೆ ಹೊತ್ತು ಕಾಫಿನೇ ಕುಡಿದ್ಬಿಡ್ತೀನಿ, ಯಾಕೆಂದರೆ ಜಾಸ್ತಿ ಇಟ್ಟಿರ್ತೀನಲ್ಲ, ಒಂದು ಗ್ಲಾಸ್ಗಿಂತ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಕುಡಿತೀನಿ. ಸೊ ವ್ಲಾಗ್ ನೋಡೋಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವ್ಲಾಗ್ ನೋಡೋಣ.
ಲೇಟ್ ಆಯ್ತಾ? ಟವಲ್ ಹಳದಿಲ್ವಾ? ಹಳದಿಲ್ವೇನಪ್ಪ ಟವಲು?
ಇನ್ನು ನನ್ನ ಗಂಡನಂತೂ ಒಳ್ಳೆ ಒಂದು ಪುಟ್ಟ ಮಗುನ ಸ್ಕೂಲಿಗೆ ಕಳಿಸೋ ಥರ ಆಗುತ್ತೆ. ವಾಟ್ರ್ ಬಾಟ್ಲು, ಆಮೇಲೆ ಕರ್ಚೀಫು, ಒಂದು ಟವಲ್ಲು, ತಿಂಡಿ, ಊಟ ಎಲ್ಲ ವಾಟ್ರ್ ಬಾಟ್ಲಿಂದ ಹಿಡಿದು ಪ್ರತಿಯೊಂದು, ಕೆಲವೊಂದು ಸಲ ಗಾಡಿ ಒರೆಸೋ ಬಟ್ಟೆ ಕೂಡ ತೊಳೆದು ಕೊಡ್ತೀನಿ. ಸೊ ಹಾಗಾಗಿ ಮಗು ಕಳಿಸೋ ಥರನೇ ಅನಿಸ್ಬಿಡುತ್ತೆ ನನಗೆ. ಇನ್ನು ಪುನರ್ವನ ಸ್ಕೂಲ್ಗೆ ಹಾಕಿದ್ರೆ ಏನು ಗತಿನೋ ಗೊತ್ತಿಲ್ಲ. ಇನ್ನು ಅವ್ರು ಹೋಗಾದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ, ಅಂದರೆ ಒಂದು ಎರಡು ಅವರ್ ಆಗಿತ್ತು, ಒಂದು ಸ್ವಲ್ಪ ಹೊತ್ತೇನಿಲ್ಲ, ಎರಡು ಅವರ್ ಆದಮೇಲೆ ಕಾಂಪೌಂಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹೋದ ತಕ್ಷಣ ಯಾರೇ ಆಗಲಿ ಗಂಡು ಮಕ್ಕಳು ಹೊರಗಡೆ ಹೋದ ತಕ್ಷಣ ಅಥವಾ ಯಾರಾದರೂ ಹೊರಗಡೆ ಹೋಗಿದ ತಕ್ಷಣ ಕೆಲಸದ ಮೇಲೆ ಬೇಗ ಕಸ ಗುಡಿಸೋದು, ನೀರು ಹಾಕೋದು ಅಥವಾ ಬಾಗಿಲು ಸಾರಿಸೋದು ಇದೆಲ್ಲ ಮಾಡಬಾರ್ದು ಹಂಗಂತಾರೆ ದೊಡ್ಡವರು. ನನಗೂ ಗೊತ್ತಿಲ್ಲ. ನಮ್ಮತ್ತೆ ಯಾವಾಗಲೂ ಬೈಯೋರು, ಏಕೆಂದರೆ ಯಾಮಾರಿ ನಾನು ಯಾವಾಗಲೂ ಮಾಡ್ತಾಯಿದ್ದೆ ಹಂಗೆ. ಪುನಿ ಬಾಡಿಗೆ ಹೋದ ತಕ್ಷಣ ಕಸ ಹೊಡೆಯೋದು, ನೆಲ ಒರೆಸೋದು ಮಾಡ್ತಾಯಿದ್ದೆ. ಸರ್ರ ಬೈಸ್ಕೊಂಡಿದ್ದೀನಿ ಈ ವಿಚಾರದಲ್ಲಿ. ಸೊ ಹಾಗಾಗಿ ಅದೆಲ್ಲ ನೆನಪಿದೆ. ಹಾಗಾಗಿ ಅವ್ರು ಹೋಗಿ ಸ್ವಲ್ಪ ಹೊತ್ತಿಗೆ ಸುಮಾರು ಹೊತ್ತಾದಮೇಲೆ ನಾನು ಕಾಂಪೌಂಡನ್ನು ಕ್ಲೀನ್ ಮಾಡಿ ರಂಗೋಲಿ ಹಾಕೋಣ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಸ್ವಲ್ಪ ದೊಡ್ಡದು ಕಾಂಪೌಂಡು, ಈ ಕಡೆ ತೊಳಿಬೇಕು ಮತ್ತು ಆ ಕಡೆ ತೊಳಿಬೇಕು, ಎರಡು ಕಡೆ ಇರೋದ್ರಿಂದ ತುಂಬ ಟೈಮ್ ಹಿಡಿಯುತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅದಕ್ಕೆ ಬೇಕು. ಅಂದರೆ ನೀಟಾಗಿ ಗುಡಿಸಿ ಅದನ್ನು ಉಜ್ಜಿ, ಇಲ್ಲಾಂದರೆ ಪುನರ್ವೆಲ್ಲ ಎಲ್ಲಿ ಬೇಕಾರಲ್ಲೇ ಸುಸು ಮಾಡಿರ್ತಾನೆ. ಸೊ ಹಾಗಾಗಿ ಚೆನ್ನಾಗಿ ಉಜ್ಜಿ ತೊಳೆದು ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ನೋಡೋಣ ಯಾವ ರಂಗೋಲಿ ಹಾಕ್ತೀನೋ ಗೊತ್ತಿಲ್ಲ, ಐಡಿಯಾ ಇಲ್ಲ. ರಂಗೋಲಿ ಬೇರೆ ಖಾಲಿಯಾಗಿದೆ, ನಾಳೆ ತೊಗೋಬೇಕು. ಅದಕ್ಕೆ ಪುಟ್ಟ ರಂಗೋಲಿ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ದೀಪದ ಹಾಕ್ತಾಯಿದ್ದೀನಿ. ಇವಾಗ ಸದ್ಯಕ್ಕೆ ಅದೇ ಇರೋದು, ಇರೋ ರಂಗೋಲಿಗೆ ಮ್ಯಾಚ್ ಆಗೋ ರಂಗೋಲಿ ಅಂದರೆ ಇದನ್ನೇ. ರಂಗೋಲಿ ಖಾಲಿ ಆಗಿಬಿಡ್ತು. ಸೊ ಹಂಗಾಗಿ ಡಾರ್ಕಾಗೂ ಕೂಡ ಹಾಕ್ತಾಯಿಲ್ಲ, ಲೈಟಾಗಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಡಾರ್ಕಾಗಿ ಹಾಕ್ಬಿಡ್ತಾಯಿದ್ದೆ. ರಂಗೋಲಿ ಬಿಡಿಸೋದ್ರಲ್ಲಿ ಪ್ರ ಪಂಟ್ರಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಸೊ ಹಾಗಾಗಿ ಎಲ್ಲ ಮುಗಿಸಿ ಇವಾಗ ಒಳಗಡೆ ಬಂದೆ. ಇವಾಗ ಸುಮಾರು ಟೈಮಲ್ಲಿ ಆಗೋಗ್ಬಿಟ್ಟಿತ್ತು, ಒಂದು ಹನ್ನೊಂದು ಮೇ ಹನ್ನೊಂದು ಗಂಟೆ ಮೇಲಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಪುನರ್ವುಗೆ ಇವಾಗ ನೂಡಲ್ಸ್ ಮಾಡಿಕೊಟ್ಟಿದ್ದೀನಿ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಚಪಾತಿ ಮಾಡೋದು ಲೇಟ್ ಆಗುತ್ತೆ ಅಂತ ಆಮೇಲೆ ಪುನರ್ವು ನೂಡಲ್ಸ್ ಪ್ಯಾಕೆಟ್ ನೋಡ್ದೆ, ಬೇಕೇ ಬೇಕು ಅಂತ ಹಠ ಮಾಡ್ತು. ಸೊ ಹಾಗಾಗಿ ಮಾಡಿಕೊಟ್ಟೆ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿನ್ನೆ ನಿನ್ನೆ ನೈಟು ಇದನ್ನ ಮಾಡಿದ್ನಲ್ಲ, ಚಿಕನ್ ಗ್ರೇವಿ ಮತ್ತೆ ಸಾಂಬಾರು ಮಾಡಿದ್ನಲ್ಲ. ಸೊ ಹಂಗಾಗಿ ಚಿಕನ್ ಗ್ರೇವಿ ತಿನ್ಲೇ ಇಲ್ಲ ಪುನಿ, ಸ್ವಲ್ಪ ತಿಂದ್ರು ಅಷ್ಟೇ. ಮಾಡು ಅಂತ ಹೇಳಿದ್ದು ಅವರೇ, ತಿನ್ಲಿಲ್ಲ ಕೊನೆಗೆ. ಸೊ ಹಂಗಾಗಿ ಇವಾಗ ಚಪಾತಿ ಮಾಡ್ತಾ ಇದ್ದೀನಿ. ಅದಕ್ಕೇನೆ ಬೆಳಗ್ಗೆ ಅವ್ರಿಗೆ ಅವ್ರಿಗೆ ಮಾತ್ರ ಹರಿದ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಟ್ಟಿದ್ದೆ. ಸೊ ಈಗ ನನಗೆ ಮಾಡ್ಕೋತಾ ಇದ್ದೀನಿ. ಪುನರ್ವು ನೂಡಲ್ಸ್ ತಿಂತಾ ಇದ್ದಾನೆ. ಅವನು ಚಪಾತಿ ಮಾಡೋವರೆಗೂ ವೆಯ್ಟ್ ಮಾಡಲ್ಲ, ನನಗೆ ನೂಡಲ್ಸ್ ಬೇಕು ಅಂತ. ಸೊ ಹಾಗಾಗಿ ನೂಡಲ್ಸ್ ಮಾಡಿಕೊಟ್ಟೆ ಅವನಿಗೆ. ಇವಾಗ ನನಗೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಗ್ರೇವಿ ಇದೆಯಲ್ಲ ಫ್ರೆಂಡ್ಸ್, ವೇಸ್ಟ್ ಆಗುತ್ತೆ ಅಂತ ಅದಕ್ಕೆ ಗ್ರೇವಿಗೆ ಚಪಾತಿ ಮಾಡಿದ್ದೆ. ಮತ್ತೆ ಇಲ್ಲಿ ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡಿದ್ದೆ. ಇವತ್ತ ಊಟ ಈಸಿ, ತಿಂಡಿ ಊಟ ಈಸಿ ಆಗ್ಬಿಟ್ಟಿತ್ತು ನನಗೆ. ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿದೆ. ಗ್ರೇವಿ ಇತ್ತಲ್ಲ, ಅದಕ್ಕೆ ಚಪಾತಿ ಮಾಡಿದೆ. ಪುನೀನೇ ಆ ಐಡಿಯಾ ಕೊಟ್ಟಿದ್ದು, ಚಪಾತಿ ಮಾಡ್ಬಿಡು ನಂಗೆ ಇಷ್ಟ ಅಂತ. ಸೊ ಗ್ರೇವಿ ಮಾಡಿಸಿದ್ದು ಅವರೇ, ಬಟ್ ರಾತ್ರಿ ತಿನ್ಲೇ ಇಲ್ಲ. ಬರೀ ಮುದ್ದೆ ತಿಳಿ ಸಾರಲ್ಲಿ ತಿಂದ್ರು, ಚಿಕನ್ ಸಾರಲ್ಲಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಹೆಂಗ್ ಗೊತ್ತಾ, ಎರಡು ಕೈಲಿ ಈ ತರ ಅರಿದ್ರೆ ನೀಟಾಗಿ ರೌಂಡ್ ಶೇಪ್ ಬರುತ್ತೆ. ಬಟ್ ನಾನು ಒಂದ್ ಕೈಲಿ ಈ ತರ ಮಾ ಅರಿತೀನಲ್ಲ, ಹಂಗಾಗಿ ಅದು ನೀಟಾಗಿ ಶೇಪ್ ಬರಲ್ಲ ಫ್ರೆಂಡ್ಸ್. ಆಮೇಲೆ ಇವಳೇನ್ ಅಮೀಬಾ ತರ ಅರಿತಾ ಇದ್ದಾಳೆ ಅಂತ ಅನ್ಕೋಬೇಡಿ, ಅಮೀಬಾ ಅಲ್ಲ ಇದು ಚಪಾತಿ. ಆದ್ರೆ ಒಂದ್ ಕೈಲಿ ಈ ತರ ಅರಿತೀನಲ್ಲ, ಹಂಗಾಗಿ ಈ ತರ ಆಗತ್ತಷ್ಟೇ. ತಿಂಡಿ ತಿಂದಿಲ್ಲ ಫ್ರೆಂಡ್ಸ್. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಕರೆಕ್ಟಾಗಿ ಹನ್ನೊಂದು ಇಪ್ಪತ್ತೈದು. ಆ ಪುನಿ ಸ್ವಲ್ಪ ಬೈತಾ ಇರ್ತಾರೆ ಯಾವಾಗ್ಲೂ, ಒಂದ್ಸಲ ಎಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಒಂದ್ ಸ್ವಲ್ಪ ಲೇಟಾಗಿ ತಿಂಡಿ ತಿನ್ನೋಣ ಅಂತ ಅನ್ಕೊಂಡಿದೀನಿ. ಆ ದಿನ ತಿಂಡಿ ನಾನು ತಿನ್ನೋದೇ ಲೇಟ್ ಫ್ರೆಂಡ್ಸ್, ತುಂಬಾ ಲೇಟ್. ಈಗ ಹನ್ನೊಂದುವರೆ ಆಗಿದೆ ಆಲ್ರೆಡಿ. ಗ್ರೇವಿ ಸ್ವಲ್ಪ ಇತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಆ ಅದನ್ನ ಪಾತ್ರೆ ತೊಳೆದು ಬಿಡೋಣ ಅಂತ ಹೇಳಿ ಆ ಇದಕ್ಕೆ ಪ್ಲೇಟಿಗೆ ಆಲ್ರೆಡಿ ಹಾಕಿಟ್ಟು ಮುಚ್ಚಿಟ್ಟಿದ್ದೆ. ಸೊ ಘಮ ಘಮ ಅಂತಿದೆ ತೆಗೆದ್ರೆ. ಚೆನ್ನಾಗಿದೆ ಫ್ರೆಂಡ್ಸ್, ಚೆನ್ನಾಗಿತ್ತು ಗ್ರೇವಿ ಮಾತ್ರ. ಕಬಾಬ್ ಅಂತೂ ಮಸ್ತಾಗಿ ಬಂದಿತ್ತು ಫ್ರೆಂಡ್ಸ್, ಮಸ್ಟ್ ಟ್ರೈ ಮಾಡ್ರಿ ಕಬಾಬ್ನ, ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು. ನಂಗೆ ಕಬಾಬ್ ತುಂಬಾ ಇಷ್ಟ ಆಯ್ತು. ಸಾಂಬಾರು ಆ ನನ್ ಟೇಸ್ಟ್ ಅಂದ್ರೆ ನಾನು ಇದ್ರಲ್ಲೇ ತಿನ್ಬಿಟ್ಟೆ ಜಾಸ್ತಿ, ಅಂದ್ರೆ ಗ್ರೇವಿಲೇ ಅನ್ನ ತಿಂದೆ, ಅದ್ರಲ್ಲಿ ಸ್ವಲ್ಪ ಮುದ್ದೆ ತಿಂದೆ ಅಷ್ಟೇನೆ. ಸಾಂಬಾರು ಚೆನ್ನಾಗಿದೆ, ಬಟ್ ಎಲ್ಲದಕ್ಕಿಂತ ಗ್ರೇವಿ ಮತ್ತೆ ಕಬಾಬ್ ಸೂಪರ್ ಆಗಿದೆ.
ಅವನಿಗೆ ಚಪಾತಿ ಬೇಡವಂತೆ ಫ್ರೆಂಡ್ಸ್, ಮೂರು ಸಾಕು ನನಗೆ. ಎರಡೇ ಒಂದೊಂದ್ಸಲ ನನಗೆ ಎಷ್ಟು ಏನೇ ತಿಂದ್ರು ನನಗೆ ಅನ್ನ ಸ್ವಲ್ಪ ಮೇಲ್ ತಿನ್ಲೇಬೇಕು. ಸೊ ಹಂಗಾಗಿ ಮೂರು ಸಾಕು, ಎರಡೇ ಸಾಕಾಗಿತ್ತು. ಎರಡಾದ್ರೆ ನಂಗೆ ಸಾಕು, ಯಾಕೆಂದ್ರೆ ಮೇಲೆ ಸ್ವಲ್ಪ ರೈಸ್ ತಿಂತಾನೆ.
ಫೈನಲಿ ಎಲ್ಲ ಕೆಲಸ ಮುಗೀತು. ಬಟ್ಟೆ ಒಗೆದು, ಪಾತ್ರೆ ತೊಳೆದು, ಮನೆ ಕ್ಲೀನ್ ಮಾಡಿ ಎಲ್ಲ ಕೆಲಸನೂ ಮುಗೀತು. ಇನ್ನೇನಿದ್ರು ಪುನರ್ವಿಗೆ ಸ್ನಾನ ಮಾಡಿಸೋದು ಅಷ್ಟೇ ಬಾಕಿ. ನನ್ನ ನಾನು ಫ್ರೆಶ್ ಅಪ್ ಆಗಿ ಪುನರ್ವಿಗೆ ಸ್ನಾನ ಮಾಡಿಸಿದ್ರೆ ಕೆಲಸ ಮುಗೀತು. ಇನ್ನು ನೆಮ್ಮದಿಯಾಗಿ ನಾನು ಯಾವಾಗಲೂ ಹಿಂಗೇನೆ ಒಂದು ಹನ್ನೆರಡು ಗಂಟೆ ಅಷ್ಟರೊಳಗೆ ಕೆಲಸ ಮುಗಿಸ್ಕೊಂಬಿಟ್ಟು ನೆಮ್ಮದಿಯಾಗಿ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು, ಅವನ್ನ ಅವ್ನು ಟಿ ವಿ ನೋಡ್ತಾನೆ, ನಾನು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿಕೊಂಡು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಡೈಲಿ ಅಷ್ಟೇ ಒನ್ ಅವರ್ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಚೆನ್ನಾಗಿ ಮಲ್ಕೊಂಡು ಆಟ ಆಡ್ತೀವಿ ಇಬ್ಬರೂ. ಇನ್ನು ಅವನಿಗೆ ಊಟ ಮಾಡಿಸಿ ಮಾಡಿಸ್ದೆ, ಸ್ವಲ್ಪ ತುಪ್ಪ ಮತ್ತು ಮುದ್ದೆನ ತಿನ್ನಿಸಿ, ಅದಾದಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಸ್ನಾನಕ್ಕೆ ಹೋಗೋ ಟೈಮಲ್ಲಿ ಸ್ವಲ್ಪ ಏನಾದರೂ ತಿನ್ನಿಸೋಣ ಅಂತೇಳಿ ಹಣ್ಣು ತಿನ್ನಿಸ್ತಾ ಇದ್ದೀನಿ. ನೀರು ಕಾಯೋಕೆ ಇಟ್ಕೊಂಡೆ, ಹಣ್ಣು ತಿನ್ನಿಸ್ತಾ ಇದ್ದೆ. ಸ್ವಲ್ಪ ಹೊತ್ತು ನೀರು ಕಾಯೋ ಅಷ್ಟರೊಳಗೆ ಒಂದು ಹೆಂಗಿದ್ರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕು. ಸೊ ಹಾಗಾಗಿ ಅಷ್ಟರೊಳಗೆ ಅವ್ನಿಗೆ ಹಣ್ಣು ತಿನ್ನಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಫ್ರೆಶ್ ಅಪ್ ಮಾಡಿ ಅವ್ನು ಬೂಸ್ಟ್ ಮಾಡ್ತಾಯಿರ್ತೀನಿ ಯಾವಾಗಲೂ, ಹಂಗೆ ಬೈತಾ ಇರ್ತೀನಿ, ಅವ್ನು ಯಾವಾಗಲೂ ಇದನ್ನು ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಅವನನ್ನು ಬಗ್ಸೋಕ್ಕಾಗೋದಿಲ್ಲ. ಸೊ ಹಂಗಾಗಿ ತಿನ್ನಿಸ್ತಾ ಇದ್ದೆ. ಸ್ನಾನ ಮಾಡಿಸ್ಬೇಕು ಇವತ್ತು, ತಲೆ ಸ್ನಾನ ಮಾಡಿಸ್ಬೇಕು. ನಿನ್ನೆ ಎಣ್ಣೆ ಹಾಕಿದ್ದೆ ನಾನು. ಎಣ್ಣೆ ಹಾಕಿದ ಮರುದಿನ ತಲೆಗೆ ಸ್ನಾನ ಮಾಡಿಸ್ತೀನಿ, ಒಂದೇ ದಿನಕ್ಕೆ ತಲೆ ಸ್ನಾನ ಮಾಡಿಸೋದಿಲ್ಲ. ಫೈನಲಿ ಸಾಹೇಬರು ಮುನಿಸ್ಕೊಂಡಿದ್ದಾರೆ, ಯಾಕೆಂದರೆ ಒಂದು ಬಿತ್ತು ಹೋದೆ, ಹಂಗಾಗಿ ಮುನಿಸ್ಕೊಂಡಿದ್ದಾರೆ. ಹೆಂಗೆ ನಿಧಾನಕ್ಕೆ ನಡೀತಿದ್ದಾರೆ ನೋಡಿ, ಕಾಲಿಡೋಣ ಬೇಡವೋ ಕಾಲಿಡೋಣ ಬೇಡವೋ ಅಂತ, ಯಾಕೆಂದರೆ ಬಿತ್ತಲ್ಲ ಬತ್ತಾಸು, ಹಂಗಾಗಿ ತುಂಬ ಆಟ ಮಾಡ್ದೆ ಫ್ರೆಂಡ್ಸ್, ಹಂಗಾಗಿ ಹೊಡೆದೆ ಅಷ್ಟೇ. ಅಂದರೆ ಸುಮ್ಮನೆ ಹೇಳಿದ ಮಾತಂತ ಕೇಳಲ್ಲ ಕೆಲವೊಂದು ಟೈಮು. ಸೊ ಆವಾಗ ನಮ್ಮ ಕೈ ರುಚಿ ತೋರಿಸ್ಬೇಕಾಗತ್ತೆ, ಏನು ಮಾಡೋಕ್ಕಿಲ್ಲ, ಇಲ್ಲಾಂದರೆ ನಮ್ಮ ಮಾತು ಕೇಳಲ್ಲ. ಬ ಇನ್ನು ಮತ್ತೆ ಮೂರುವರೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ.
Hi friends, welcome back. ಇವಾಗ ಟೈಮ್ ಬಂದು ಮೂರು ಇಪ್ಪತ್ತಾಗಿದೆ ಮಧ್ಯಾಹ್ನ. ಸೊ ಮಲ್ಕೊಳ್ಳೋಣ ಅಂತ ನೋಡಿದೆ, ಮಲ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕೋ ನಿದ್ದೆನೇ ಬರಲಿಲ್ಲ. ಲವ್ಲಿ ಫಿಲಮ್ ನೋಡ್ತಾ ನೋಡಿದೆ, ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ನಾನು ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ಸಣ್ಣ ಸಣ್ಣ ಕ್ಲಿಪ್ನ ನೋಡ್ತಾ ಇದ್ದೆ, ನೋಡಿರಲಿಲ್ಲ. ಇವಾಗ ನೋಡಿಕೊಂಡು ಟೈಮ್ ಪಾಸ್ ಮಾಡಿದೆ. ಮೂರು ಇಪ್ಪತ್ತಾಗಿದೆ. ತಲೆಗೆ ಎಣ್ಣೆ ಹಚ್ಬೇಕು ಫ್ರೆಂಡ್ಸ್. ನಾ ರಾತ್ರಿ ತಲೆನೋವು ಬಂದು ಹರಳೆಣ್ಣೆ ಮಾತ್ರ ತಿಕ್ಕೊಂಡಿದ್ದೆ ನೆತ್ತಿಗೆ. ಸೊ ಇವಾಗ ಎಣ್ಣೆ ಹಚ್ಬೇಕು, ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ. ಪುನರ್ವು ಮಲಗಿದ್ದಾನೆ, ಅಷ್ಟರೊಳಗೆ ಎಣ್ಣೆ ಹಚ್ಕೊಂಡು ಫ್ರೆಶ್ ಅಪ್ ಆಗಬೇಕು. ಕೆಲಸ ಎಲ್ಲ ಬೆಳಗ್ಗೆನೇ ಮುಗೀತು ಫ್ರೆಂಡ್ಸ್. ಇವತ್ತು ಪುನರ್ವು ತೋರಿಸ್ತೀನಿ ಬನ್ನಿ.
ಮಲಗಿದೆ, ಅಷ್ಟರೊಳಗೆ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ತಲೆಗೆ ಎಣ್ಣೆ ಹಚ್ಕೊಂಡು ಫ್ರೆಶ್ ಅಪ್ ಆಗಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ವ್ಲಾಗ್ ಹೇಗಾಗುತ್ತೆ ಅಂತ ನೋಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಬನ್ನಿ.
ಏನಮ್ಮ? ಹ್ಞೂ
ಅವನಿಗೆ ತುಂಬ ಬೋರ್ ಆದಾಗ ಈ ಥರ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ. ಅಂದರೆ ಟೈಮ್ ಆಗೋದೇ ಇಲ್ಲ ಫ್ರೆಂಡ್ಸ್. ನನ್ನ ಮಗ ಹಿಂಸೆ ಕೊಡಲ್ಲ ಕೆಲವೊಂದು ವಿಚಾರದಲ್ಲಿ. ಮಲ್ಕೊಂಡ್ರೆ ತುಂಬ ಹೊತ್ತು ಮಲ್ಕೊತಾನೆ, ನನಗೆ ಡಿಸ್ಟರ್ಬ್ ಮಾಡಲ್ಲ. ಹಂಗಾಗಿ ಅವ್ನು ಎದ್ದೊಳೋದೇ ಐದು ಗಂಟೆ ಐದೂವರೆ ಮೇಲೆ ಆಗಿಬಿಡುತ್ತೆ. ಹಂಗಾಗಿ ನಾನು ಯಾವಾಗಲೂ ಕರ್ಕೊಂಡು ಹೋಗಲ್ಲ. ಇವತ್ತು ಬೇಗ ಎದ್ದಿದ್ದ. ಮತ್ತು
ಅಯ್ಯೋ ಡೌರಾಜ, ಓನಮ್ಮ ಚೆನ್ನಾಗಿದ್ಯಾ?
ಅಮ್ಮ ಬೆಂಚು ಹೊಲಿತಿರಲ್ಲಮ್ಮ.
ಹ್ಮ್
ಇನ್ನು ಆ್ಯಸ್ ಯೂಶುವಲ್ ಅಲ್ಲಿಂದ ಕಬ್ಬಿನಲ್ಲಿ ಕುಡ್ಕೊಂಬಂದು ಮನೆ ಕೆಲಸ ಮಾಡ್ತಾಯಿದ್ದೆ. ಇದು ಬಾಸುಮತಿ ರೈಸು, ಅದು ಚೆನ್ನಾಗಿ ಒಣಗಿಸಿದ್ದೆ. ಹಂಗೆ ಸ್ವಲ್ಪ ಮತ್ತು ಚ ಅಕ್ಕಿಗಳು ಚೆಲ್ಲಿದ್ದು, ಆ ಅದನ್ನು ಪುನರ್ವೇನು ಮಾಡ್ಬಿಟ್ಟ, ಬೆರಗಿಸ್ಬಿಟ್ಟ. ಮರದಲ್ಲಿ ಸ್ವಲ್ಪ ಎತ್ತಿಟ್ಕೊಂಬಂದಿದ್ದೆ, ಅದಕ್ಕೆ ತುಂಬಿಕೊಂಡು, ಬಟ್ ಬೆರಗಿಸ್ಬಿಟ್ಟ. ಹಂಗಾಗಿ ಆರಿಸ್ತಾ ಇದ್ದೀನಿ.
ಪಾರ್ಕಿಗೆ ಹೋಗಿ ಬಂದು ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡೋದಿತ್ತು, ಬಾಸುಮತಿ ರೈಸು. ಅದನ್ನು ಕ್ಲೀನ್ ಮಾಡಿ ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿಬೇಕು. ಪುನರ್ ಟಿ ವಿ ನೋಡ್ತಿದ್ದಾನೆ. ಆರೂವರೆವರೆಗೂ ಅವಂದು, ಆರೂವರೆ ಮೇಲೆ ನಂದು. ಎಂಟು ಗಂಟೆಗೆ ಬಿಟ್ಕೊಟ್ಟು ಬರ್ತೀನಿ. ಒಂಬತ್ತುವರೆ ತನಕ ನೋಡ್ತಾನೆ. ಒಂಬತ್ತುವರೆಗೆ ಬಿಗ್ ಬಾಸ್ ನಂದು. ಸೊ ಹಿಂಗೆ ನಮ್ಮ ರೊಟೀನು. ಈಗ ಕಾ ಟೀ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಟೀ ಮಾಡ್ಕೊತೀನಿ ಸ್ವಲ್ಪ. ಪಕ್ಕದ ಮನೆ ಅಕ್ಕ ಸ್ವಲ್ಪ ಏನದು ನಿಪ್ಪಟ್ಟ ಅಲ್ಲ, ಮದ್ದೂರೊಡೆ ಮದ್ದೂರೊಡೆ ಟೈಪು ಅದನ್ನು ಕೊಟ್ಟಿದ್ರು ಅವರು. ಎಲ್ಲ ಹೋಟೆಲಲ್ಲಿಂದ ತಂದಿದ್ರಂತೆ. ಸೊ ಕೊಟ್ಟಿದ್ರು, ಅದಿದೆ. ಅದಕ್ಕೆ ಈಗ ಟೀ ಮಾಡಿಕೊಂಡು ಸ್ವಲ್ಪ ಟೀ ಕುಡಿದು ಆರಾಮ್ ಮಾಡಿ ಆಮೇಲೆ ಮನೆ ಕೆಲಸ ನೋಡ್ಕೊತೀನಿ. ಬನ್ನಿ.
ಬಿಸಿ ಬಿಸಿಯಾದ ಟೀ ಮತ್ತು ವಡೆ ರೆಡಿಯಾಗಿದೆ.
ತರಕಾರಿ ತರಬೇಕಿತ್ತು, ತರಕಾರಿನೂ ತೊಗೊಂಬಂದೆ ಹೋಗಿ. ಹಾಗೆ ಒಂದು ಕಟ್ ಕೊತ್ತಂಬರಿ ತೊಗೊಂಬಂದೆ ಹದಿನೈದು ರೂಪಾಯಿ.
ಇನ್ನು ಈ ಸ್ಟೋರೇಜ್ ಬಾಕ್ಸ್ ತಂದಿರೋದಂತೂ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಒಂದೇ ಉಸಿರಿಗೆ ತೆಗಿತಾ ಇರ್ತೀನಿ ಒಂದೊಂದ್ಸಲ. ಕೆಲವೊಂದು ಸಲ ತರಕಾರಿ ಕಾಣೋದ್ರಿಂದ ನನಗೆ ಬೇಗ ಈಸಿ ಅಂತ ಅನಿಸುತ್ತೆ. ಇದನ್ನು ತೊಗೊಂಡಿದ್ದು ತುಂಬ ಹೆಲ್ಪ್ ಆಯಿತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮತ್ತೆ ಇನ್ನೊಂದು ಆರು ಬುಕ್ ಮಾಡಿದ್ರೆ ಸರಿ ಹೋಗುತ್ತೆ ನನಗೆ. ಇನ್ನು ಬರ್ತಾ ಬದನೆಕಾಯಿ ಮರ್ತು ಬಂದಿದ್ದೆ, ಅದನ್ನು ಮಾತಾಡಿಕೊಂಡು ಒಳಗಡೆ ಬಂದೆ ಪಕ್ಕದ ಮನೆ ಅಕ್ಕನ ಹತ್ರ, ಅವ್ರು ತಂದು ಕೊಟ್ಟರು.
ಅವನು ಆಟ ಆಡ್ತಿದ್ದಲ್ಲ, ಇಲ್ವೇನಾ? ನಂಗೆ ಭಯ ಆಯ್ತು. ಟೊಮೆಟೊ ಬೇಕಾ?
ನೋಡ್ ತಗೊಬಂದ್ರಾ?
ಅದೇನು ಗೊತ್ತಾ, ತತ್ತರಿಂದ ಇಲ್ಲ, ಚೆನ್ನಾಗಿಲ್ಲ ಯಾವುದು.
ಇದು ನಲ್ವತ್ತಾ? ಮೂವತ್ತು ತಗೊಬರ್ಬೇಕಿತ್ತು.
ಹ್ಮ್ ಹ್ಮ್ ಮತ್ತೆ ಅಷ್ಟು ಒಳ್ಳೆ ಇಲ್ಲಿ ಚೆನ್ನಾಗಿಲ್ಲ.
ಹಾ, ಇಲ್ಲಿ ಚೆನ್ನಾಗಿಲ್ವಾ?
ಹ್ಮ್, ಎಲ್ಲ ಬಾಡೋಗಿದೆ, ಹುಳ ಆಗಿದೆ, ಎಲ್ಲ ಆಗಿದೆ.
ಹ್ಮ್, ಫೋನ್ ಪೇ ಮಾಡ್ತೀನಿ.
ಹ್ಮ್ ಸರಿ. ಅದೇ ನಾನು ಅಲ್ಲಿ ಹೋಗಿ ತಗೊಂಡೆ, ಕೆಳಗಡೆ ಇದೆಯಲ್ಲ, ಅದು ಬೇಕಂದ್ರೆ ಇಲ್ಲ, ಮತ್ತೆ ಅಲ್ಲಿ ಹೋಗಿ ತಗೊಂಡು.
ಹೌದಾ? ಹಾ ಹಾ ಹಾ. ನಾನ್ ಫೋನ್ ಮಾಡಿ ಕೇಳಿದೆ ಪುನೀನ, ಟೊಮೊಟೊ ಬಾತ್ ಮಾಡು ನಾಳೆ ಅಂದ್ರು. ಹಂಗಾಗಿ ಅವ್ನ್ ಬಿಡು ಯಾವಾಗಾದ್ರೂ ಹೋಗ್ತಂದ್ರೆ ಆಯ್ತು ಅಂತ ಸುಮ್ನಾಗಿದ್ದೆ. ಆಮೇಲೆ ನೀವು ಫೋನ್ ಮಾಡಿದ್ರಲ್ಲ.
ಹಾ, ಅವ್ರು.
ಇನ್ನು ನಿನ್ನೆ ಚಿಕನ್ ಸಾಂಬಾರು ಮತ್ತು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು. ನಾನು ಯಾವಾಗಲೂ ನಿಂಬೆಹಣ್ಣು ಹಿಂಡ್ಕೊಂಡು ಹಿಂಡ್ಕೊಂಡು ತಿನ್ನೋಕೆ ಇಷ್ಟಪಡ್ತೀನಿ. ಪುನರ್ವಗೂ ತಿನ್ನಿಸ್ತೀನಿ. ಅವನಿಗೆ ಚಿಕನ್ ಸ್ವಲ್ಪ ಇಷ್ಟನೇ, ಅಂದರೆ ಜಾಸ್ತಿ ತಿನ್ನಲ್ಲ, ತೃಪ್ತಿಯಾಗಿ ಒಂದೆರಡು ಪೀಸ್ ನೆಮ್ಮದಿಯಾಗಿ ತಿಂತಾನೆ. ಸೊ ಹಂಗಾಗಿ ಊಟ ಮುಗಿಸ್ದೆ. ಇವತ್ತು ಒಂದು ಸರ್ಪ್ರೈಸ್ ಏನಂದರೆ ನಮ್ಮಣ್ಣ ಬರ್ತಿದ್ದಾನೆ.
ಮುಂದೆ ಮೋಸ, ಹಿಂದೆ ಮೋಸ, ಜೀವನ ಮೂರೇ ದಿನ ಬಿಡೋ.
ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿ ಫ್ರೆಂಡ್ಸ್ ನನ್ನ ಮಗ.
ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ.
ಇನ್ನು ಅವ್ರ ಮಾಮ ಬಂದಿರೋದಂತೂ ಅವನಿಗೆ ಕೈಲಾಸ ಸಿಕ್ದಂಗೆ ಆಗಿದೆ, ಅವನಿಗೆ ಕೂಡಾಕ್ದಂಗೆ ಆಗ್ಬಿಡುತ್ತೆ. ಇಲ್ಲ ಫ್ರೆಂಡ್ಸ್, ನಾನು ಆದ್ರೂ ಬಿಡ್ತೀನಿ ಕಾಂಪೌಂಡಲ್ಲಿ ಆಟ ಆಡೋಕ್ಕೆ. ಬಟ್ ಆದರೆ ಕೆಲವೊಂದು ಮುಖ ನನ್ನ ಮುಖನೇ ನೋಡಿ, ಅವನ ಮುಖ ನನಗೆ, ನನ್ನ ಮುಖ ಅವನಿಗೆ ನೋಡಿ ಅವನಿಗೆ ಬೇಜಾರಾಗ್ಬಿಟ್ಟಿರುತ್ತೆ. ಹಂಗಾಗಿ ಇವತ್ತು ಅವ್ರ ಮಾಮನ ಫೋನ್ ಮಾಡಿ ಹಿಂಸೆ ಮೇಲೆ ಕರೆಸ್ಕೊಂಡಿದ್ದಾನೆ. ಕೆಲವೊಬ್ರು ಕೇಳಿದ್ರೆ ನಿಮ್ಮ ಮನೇಲಿಲ್ವಾ ಅಂತ. ಇಲ್ಲ ಫ್ರೆಂಡ್ಸ್, ಇವಾಗ ಬೇರೆ ಮನೇಲಿದ್ದಾನೆ. ಅದು ಕಾರಣ ಏನಂತ ಹೇಳಿ ವ್ಲಾಗಲ್ಲಿ ತಿಳಿಸ್ತೀನಿ.
ಓಹೋ, ನಮ್ಮಮ್ಮ ಯಾಕೆ ಕರ್ಕೊಂಡ ನಿಮ್ಮನೆಗೆ ಅಣ್ಣ?
ಹೆಂಗೈತೆ ಮೈಗೆ?
ಮೈಗೆ ಹಂಗಿಟ. ಏ,
ಚೆನ್ನಾಗಿ ನೀನ್ ಚೆನ್ನಾಗಿ.
ಮೀಸೆ ಕೈಕೊಂಡು.
ಕಾಲಿ ಗಾಯ ಮಾಡ್ಬಿಡ್ತೀನಿ. ಮುತ್ತಪ್ಪನ್ ಕೈ ಕೊಡಲೇ ಮುತ್ತ.
ಏ, ಮುಚ್ಕೊಂಡು ನಿಮಿಷ ಮನೆ ಕಲ್ಲಿ.
ಎಬ್ಬರ್ಸು ಎಬ್ಬರ್ಸು ಎಬ್ಬರ್ಸು.
ಓಹೋ,
ಯಾಬಿಟ್ಟು.
ಮನೆಗೆ ಕಣವ.
ಎಬ್ಬರ್ಸು, ಎದ್ದಾಳತ್ತೆ.
ಯಾ.
ಅಷ್ಟು
ಹ್ಮ್.
ಕೆನ್ನೆ ಊಟ್ಕೊಂಡಿದ್ದೆ, ಮಾತಾಡಕ್ ಆಗಲ್ಲ.
ಆ?
ಊಟ
ಏನಂತ?
ಕೆನ್ನೆ ಊದ್ಕೊಂಡಿದ್ದೆ, ನೋವಾಯ್ತೈತೆ.
ಕೆನ್ನೆ ಊಟ ಐತಂತೆ.
ಯಾಕೆ?
ಇವಾಗ ಇಷ್ಟು ಉಳಿದು ಕಾಣ್ತಾನೆ ನೀನು ಬಿಡಿ.
ಕೆನ್ನೆಗೆ ಭಯ ಗಾಯ ಆಯ್ತಂತ.
ಹ್ಞೂ, ಕಣ್ಣಿಗೆ ಆಯ್ತು. ಹಾಂ, ಅಮ್ಮ ಮಾಡ್ತಾ ಕೇಳ, ಅಮ್ಮ ಅಮ್ಮ.
ಯಾಕೆ? ಯಾಕೆ ಗಾಯ ಐತೆ?
ಏನಕ್ಕಪ್ಪ ಗೊತ್ತಿಲ್ಲ.
ಅದ್ಯಾಕ ಹಂಗ ಆಡ್ತೀಯ?
ಎಣ್ಣೆ ಎಣ್ಣೆ.
ಏನೇ ಮೆಣಸಿನ
ಎಣ್ಣೆ ಮೆಣಸಿ.
ಏನಂತಿ?
ಒಂದೇ ಅಕ್ಕಿ ಎಲ್ಲಿ ಹೋಗ್ತೀನಿ ಹೋಗಿ.
ಯಾಕೆ?
ಬಂದ ನಾನು ಚಿಪ್ಪರು.
ಇನ್ನು ಊರಿಗೆಲ್ಲ ವೀಡಿಯೋ ಕಾಲ್ ಮಾಡಿ ಕಾಲು ಎಳಿತಾ ಇದ್ದ ಪುನರ್ವು. ಅವನಿಗೆ ಒಂಥರ ಇಷ್ಟ, ಒಂಥರ ಇಷ್ಟ ಇಲ್ಲ, ಆ ಥರ ಅವನು. ಒಂದೊಂದು ಸಲ ಅವ್ನ ಮೂಡ್ ಸರಿ ಇದ್ದಂಗೆ, ಇವತ್ತು ಸರಿ ಇದೆ, ಅವ್ರ ಮಾಮ ಬಂದಿರೋದಕ್ಕೆ ಹಂಗಾಗಿ ಎಂಜಾಯ್ ಮಾಡಿಕೊಂಡು ಮಾತಾಡ್ತಿದ್ದಾನೆ. ಇನ್ನು ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, thank you for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Thank.